Hi friends, welcome to GanitaKali YouTube channel. ಸ್ನೇಹಿತರೆ, ಇಲ್ಲಿ ನೋಡಿ ಏನಿದೆ question. Find the equation of the line joining A of 1, 3 and B of 0, 0 using determinants ಅಂತ ಹೇಳಿದ್ದಾನೆ, ಹೌದಾ? ಸೊ ಈ ಕ್ವಶನ್ನ ತುಂಬ ಸಾರಿ ಸೆಕೆಂಡ್ PU annual exam ಅಲ್ಲಿ 2 ಮಾರ್ಕ್ಸ್ಗೆ ಕೇಳಿದ್ದಾನೆ. ಓಕೆ, ಸೊ ನಾವು let us solve this one. So ಈಗ ನಮಗೆ ಏರಿಯಾ ಆಫ್ ಟ್ರಯಾಂಗಲ್ ಫಾರ್ಮುಲಾ ಬರೆಯೋಣ. So area of triangle formula ಬಂದ್ಬಿಟ್ಟು ಏನಿದೆ? 1 by 2 into determinant of x1 y1 1, x2 y2 1 and x3 y3 1. Okay, so ಇಲ್ಲಿ ನಮ್ಗೆ ಎರಡೇ ಪಾಯಿಂಟ್ಸ್ ಇದಾವೆ. ಈಕ್ವೇಶನ್ ಆಫ್ ಲೈನ್ ಕೇಳಿದಾನೆ. ಸೊ ಹಂಗಂದ್ರೆ ಏರಿಯಾ ಆಫ್ ಟ್ರಯಾಂಗಲ್ ಏನಾಗಿರುತ್ತೆ? 0 ಆಗಿರುತ್ತೆ. Okay, so this must be equal to 0. So ಇಲ್ಲಿ ಕೊಟ್ಟಿರ್ತಕ್ಕಂಥ ಪಾಯಿಂಟ್ಸ್ನ x1 y1 ಅನ್ಕೊಳ್ಳೋಣ, ಇನ್ನೊಂದು ಪಾಯಿಂಟ್ನ x2 y2 ಅಂತ ಅನ್ಕೊಳ್ಳೋಣ. ಫಾರ್ ಅವರ್ ಕನ್ವೀನಿಯಂಟ್ ನಾನು ಇದನ್ನ x1 y1 ಅನ್ಕೊಳ್ತೀನಿ, ಇದನ್ನ x2 ಮತ್ತೆ y2 ಅಂತ ಅನ್ಕೊಳ್ತೀನಿ. ಸೊ ಏನಂತ ಬರಿಬೋದು ಇದನ್ನ? 1 by 2 determinant of x1 y1 ಅಂದ್ರೆ ಏನಿದೆ? 0 0 1 and x2 y2 ಅಂದ್ರೆ 1 3 1. ಸೊ ಥರ್ಡ್ ಪಾಯಿಂಟ್ ಇಲ್ಲ, ಸೊ ನಾವೇ ಕನ್ಸಿಡರ್ ಮಾಡೋಣ x y and 1. So this must be equal to 0. So ಇಲ್ಲಿ 1 by 2 ಇದೆ. ಸೊ ಈ ಕಡೆ ಶಿಫ್ಟ್ ಆದರೆ 0 by 1 by 2 ಅಂದರೆ 0 ಆಗುತ್ತೆ. So if expand along first row ಏನಾಗುತ್ತೆ ನೋಡಿ, ಫಸ್ಟ್ ಟರ್ಮ್ 0 ಇದೆ, ಸೆಕೆಂಡ್ ಟರ್ಮ್ 0 ಇದೆ. ಸೊ ಹಂಗಂದ್ರೆ 0 into delete first row first column ಮಾಡಿದ್ರೆ ಏನಾಗುತ್ತೆ? 3 ಮೈನಸ್ ವೈ ಆಗುತ್ತೆ. Okay, 3 minus y, then minus 0 into delete first row second column ಮಾಡಿದರೆ 1 ಮೈನಸ್ ಎಕ್ಸ್ ಆಗುತ್ತೆ. ಓಕೆ, then last one ಏನಿದೆ? 1 ಇದೆ. So plus 1 into delete first row third column ಮಾಡಿದರೆ y ಮೈನಸ್ 3x ಆಗುತ್ತೆ. Okay, so y minus 3x, so this is equal to 0. So first term 0 ಆಯಿತು, ಯಾಕಂದರೆ 0 into anything is 0. Second term ಕೂಡ 0 ಆಯಿತು. ಸೊ then ಉಳಿದಿದ್ದು ಲಾಸ್ಟ್ ಒಂದೇ, ಅಂದರೆ 1 into y minus 3x ಅಂದರೆ ಏನಾಯ್ತು ಈಗ? Y minus 3x, this is equal to 0. So ಹಂಗಂದ್ರೆ y is equal to 3x ಈ ಕಡೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ? ಪ್ಲಸ್ 3x ಆಗುತ್ತೆ. Okay, so y is equal to 3x is the required solution. Okay, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. ಓಕೆ, ಹಾಗೂ Subscribe ಮಾಡಿ. Thank you.